ಕಾಂಗ್ರೆಸ್ ಪಕ್ಷಕ್ಕೊಲಿದ ಕಣ್ಣೂರಹಳ್ಳಿ ಹಾಲು ಉತ್ಪಾದಕರ ಸಂಘ ಹನ್ನೊಂದು ಸ್ಥಾನ ಅವಿರೋಧ ಆಯ್ಕೆ, ಮುಖಂಡರಿಂದ ಅಭಿನಂದನೆ. ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಟ್ಟಿಗನಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಣ್ಣೂರಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕೇವಲ ನಲವತ್ತು ಲೀಟರ್ ಹಾಲಿನಿಂದ ಪ್ರಾರಂಭವಾಗಿ ಇಂದು ಎರಡು ಸಾವಿರ ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದ್ದು, ಈ ಒಂದು ಉತ್ಪಾದಕರ ಸಂಘದ ಚುನಾವಣೆ ಇಂದು ನಡೆಯಿತು. ಈ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನಕ್ಕೆ ಹನ್ನೊಂದೇ ನಾಮಪತ್ರ ಸಲ್ಲಿಕೆಯಾದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ತಿಮ್ಮಯ್ಯರವರು ಹನ್ನೊಂದು ಅಭ್ಯರ್ಥಿಗಳನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇನ್ನು ಈ ಎಲ್ಲ ಅಭ್ಯರ್ಥಿಗಳು ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿದ್ದು, ಇವರೆಲ್ಲರನ್ನು ಕೂಡ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಅಭಿನಂದಿಸಿದ್ದಾರೆ. ಇನ್ನು ಈ ಚುನಾವಣೆ ನಡೆಯದೆ ಅವಿರೋಧವಾಗಿ ಆಯ್ಕೆಯಾಗಲು ಕಾಂಗ್ರೆಸ್ ಪಕ್ಷದ ಶಾಸಕರಾದ ಶರತ್ ಬಚ್ಚೇಗೌಡರವರು, ಮಾಜಿ ಸಂಸದರಾದ ಬಿ ಎನ್ ಬಚ್ಚೇಗೌಡರವರು, ಕೋಡಿಹಳ್ಳಿ ಸುರೇಶ್ ಅವರು ಸೇರಿದಂತೆ ನಾರಾಯಣಗೌಡ ಹಾಗೂ ಇನ್ನಿತರ ಮುಖಂಡರುಗಳ ಸಹಕಾರದಿಂದ ಈ ಒಂದು ಸಂಘ ಕೈವಶವಾಗಿದ್ದು ಅವಿರೋಧವಾಗಿ ಆಯ್ಕೆಯಾಗಿದೆ. ಆ ನಿಟ್ಟಿನಲ್ಲಿ ಆ ಮುಖಂಡರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆಂದು ಮಾಜಿ ಅಧ್ಯಕ್ಷರಾದ ರಾಮಕೃಷ್ಣಪ್ಪನವರು ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನಿಯಪ್ಪನವರು ಮಾತನಾಡಿ, ನಮ್ಮ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಹನ್ನೊಂದು ಅಭ್ಯರ್ಥಿಗಳ ವಿರೋಧವಾಗಿದ್ದು ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುವುದಲ್ಲದೆ ವಿಶೇಷವಾಗಿ ಮಾಜಿ ಸಂಸದರಾದ ಬಚ್ಚೇಗೌಡರವರು ಹಾಗೂ ಶಾಸಕರಾದ ಶರತ್ ಬಚ್ಚೇಗೌಡ ಸೇರಿದಂತೆ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ನಾಯಕರುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಇನ್ನು ನೂತನ ನಿರ್ದೇಶಕರಾಗಿ ಬಸವರಾಜು ವಿ, ಮಂಜುನಾಥ್ ಕೆ, ಶ್ರೀನಿವಾಸ್, ನಾಗಪ್ಪ, ಮಾಳಿಗಪ್ಪ, ಮುನಿಯಪ್ಪ, ಮುನಿಶಾಮಣ್ಣ, ನಟರಾಜು, ನರಸಿಂಹರಾಜು, ಲಕ್ಷ್ಮಮ್ಮ, ಪಾರ್ವತಮ್ಮನವರು ಆಯ್ಕೆಯಾಗಿದ್ದು ಮುಖಂಡರುಗಳು ಇವರನ್ನು ಅಭಿನಂದಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮುನಿಶಾಮಣ್ಣನವರು, ಕೆ ಬಿ ಕೃಷ್ಣಪ್ಪನವರು, ಮಾಜಿ ಕಾರ್ಯದರ್ಶಿಯಾದ ವೆಂಕಟೇಶ್, ಮುಖಂಡರುಗಳಾದ ರಮೇಶ್, ದೇವರಾಜ್, ಮಂಜುನಾಥ್, ಮುನೇಗೌಡ, ರವಿ, ಸಂಪಣ್ಣ, ಮುರಳಿ, ಮಧುಕುಮಾರ್, ರವಿಕುಮಾರ್ ಸೇರಿದಂತೆ ಮುಖ್ಯ ಕಾರ್ಯನಿರ್ವಾಹಕರಾದ ಮಂಜುನಾಥ್, ಪರೀಕ್ಷಕರಾದ ಶ್ರೀಧರ್, ಸಹಾಯಕರಾದ ಚಂದ್ರಪ್ಪ, ಶುಚಿಗಾರ ವೀರಪ್ಪನವರು ಉಪಸ್ಥಿತರಿದ್ದು ನೂತನವಾಗಿ ಆಯ್ಕೆಯಾದ ಮುಖಂಡರುಗಳಿಗೆ ಮತ್ತು ತಾಲೂಕಿನ ಕಾಂಗ್ರೆಸ್ ಹಿರಿಯ ಮುಖಂಡರುಗಳಿಗೆ, ನಾಯಕರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ನನ್ನ ಹೆಸರು ರಾಮಕೃಷ್ಣಪ್ಪ, ಕಣ್ಣೂರಹಳ್ಳಿ, ಮಾಜಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು. ಹಾಗೆ ನಾವು ಕೆಲಸ ಮಾಡಿದ್ದೇವೆ. ಹಾಗೆಯೇ ಈ ಕಟ್ಟಡನೂ ನಮ್ಮ ಒಂದು ನೇತೃತ್ವದಲ್ಲಿ ಪಿ ಮುನಿರಾಜ್ ಅವರು ಅಧ್ಯಕ್ಷರಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ನಾವು ಬಸವರಾಜು, ಮುನಿರಾಜು, ನಮ್ಮ ಕಾರ್ಯದರ್ಶಿಯಾದಂಥ ಸೆಕ್ರೆಟ್ರಿ ವೆಂಕಟೇಶಪ್ಪನವರು ಅವರೆಲ್ಲ ಸೇರಿ ನಮ್ಮೆಲ್ಲ ಎಲ್ಲ ಸಮ್ಮುಖದಲ್ಲಿ ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿದ್ವಿ. ಇದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಆಯಿತು. ಎಂಬತ್ತೆಂಟರಲ್ಲಿ ಆಗಿದ್ದು ಇದು ಬರೀ ಒಂದು ಕ್ಯಾನ್ನಿಂದ ಸ್ಟಾರ್ಟ್ ಆಗಿ ನಲವತ್ತೈವತ್ತು ಲೀಟ್ರ್ನಿಂದ ಸ್ಟಾರ್ಟ್ ಆಗಿ ಇವತ್ತು ನಮಗೆ ಹದಿನೆಂಟರಿಂದ ಎರಡು ಸಾವಿರ ಲೀಟ್ರು ಇವತ್ತು ಒಂದು ದಿನಕ್ಕೆ ಹಾಲು ಉತ್ಪಾದನೆ. ಈ ಒಂದು ಟೌನು ಇಷ್ಟೊಂದು ಹತ್ರ ಇದ್ರೂ ಸೋಮೇರಿತನ ಅನ್ನೋದನ್ನು ಬಿಟ್ಟು ಜನ ಇಲ್ಲ ವ್ಯವಸಾಯ ಬೇಕು ನಮಗೆ, ಇದರಿಂದ ಸಂಪಾದನೆ ಬೇಕು ಅಂತೇಳಿ ಹಾಲು ಒಂದು ಉತ್ಪಾದನೆಯಲ್ಲಿ ತೊಡಗಿಸ್ಕೊಂಡು ಅವ್ರು ಇವತ್ತು ಎರಡು ಸಾವಿರ ಲೀಟ್ರ್ ನಮ್ಮ ಡೈರಿಗೆ ರೈತರು ಕೊಡ್ತಾ ಇದ್ದಾರೆ. ಈ ಒಂದು ಇಂಥ ಒಂದು ಡೈರಿಯನ್ನು ಇವತ್ತು ಎಲೆಕ್ಷನ್ನು ಬಂದಿರತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿನಲ್ಲಿ ಸಾಲಿನವರೆಗೂ ಡೈರಿ ಎಲೆಕ್ಷನ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಊರಿನ ಮುಖಂಡರುಗಳೆಲ್ಲರೂ ಸೇರಿ ಮತ್ತು ಹೊರಗಡೆ ಇರ್ತಕ್ಕಂಥ ಕೆಲವು ಲೀಡರ್ಗಳು, ನಮ್ಮ ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣರು, ಶರತ್ ಬಚ್ಚೇಗೌಡರು, ನಾಣಿಯವರು, ಇವರೆಲ್ಲ ಸೇರಿ ಒಂದು ಸಭೆ ಮಾಡಿ ಮುಖ್ಯವಾಗಿ ನಮ್ಮ ಕೋಡಳ್ಳಿ ಸುರೇಶ್ ಅಣ್ಣರು ಕೊನೆಯ ತೀರ್ಮಾನವನ್ನು ಮಾಡಿ ಅವಿರೋಧವಾಗಿ ಆಯ್ಕೆಯನ್ನು ಮಾಡ್ತಕ್ಕಂಥ ಸಂದರ್ಭವನ್ನು ಒದಗಿಸ್ಕೊಟ್ಟಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳಲು ಈ ಸಂದರ್ಭದಲ್ಲಿ ನಮ್ಮ ಊರಿನ ಪರವಾಗಿ ನಾನು ಇಷ್ಟಪಡ್ತೀನಿ. ಆಗಿರ್ತಕ್ಕಂಥ ನಿರ್ದೇಶಕರು ಎಲ್ಲರೂ ಹೊಸಬರೇ ಆಗಿದ್ದಾರೆ. ಇದು ಎಲ್ಲನೂ ಒಂದು ಒಂದು ಪಾರ್ಟಿನೇ ಅನ್ನೋದಕ್ಕಿಂತ ಸಹಮತವಾಗಿ ಒಂದು ಊರಿನ ಎಲ್ಲ ಮುಖಂಡರುಗಳ ಮುಖಾಂತರ ಈ ಒಂದು ನಿರ್ದೇಶಕಗಳನ್ನ ಆಯ್ಕೆ ಆಗಿದೆ. ಅದೊಂದು ಭಾಳಷ್ಟು ಭಾಳಷ್ಟು ಖುಷಿಯಾಗಿದೆ. ಹಿಂದೆ ಕೆಲವು ಸುಮಾರು ಜನ ಆಗಿರ್ತಕ್ಕಂಥವರೇ ಡೈರೆಕ್ಟರ್ಗಳಾಗಿದ್ದರು, ಆಗಿರ್ತಕ್ಕಂಥವರೇ ಪ್ರೆಸಿಡೆಂಟ್ಗಳಾಗ್ತಿದ್ರು. ಈಗೆಲ್ಲ ಹೊಸ ಮುಖಗಳು ಬಂದಿದೆ. ಆ ಹೊಸ ಮುಖಗಳಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಹೊಸದಾಗಿ ನೀವೇನಾದರೂ ಈ ಒಂದು ಸಂಘಕ್ಕೆ ತಮ್ಮ ಕೊಡುಗೆಗಳನ್ನು ಕೊಡ್ರಿ. ಒಬ್ಬೊಬ್ಬರಿಗೆ ಒಂದೊಂದು ದೇವರ ಬುದ್ಧಿಶಕ್ತಿಯನ್ನು ಕೊಟ್ಟಿರ್ತಕ್ಕ ಕೊಟ್ಟಿರ್ತದೆ. ಆ ಒಂದು ಬುದ್ಧಿಶಕ್ತಿಗೆ ಪ್ರಕಾರ ನೀವೊಂದು ಹೊಸ ಹೊಸ ಒಂದು ಏನಾದರೂ ಒಂದು ಮಾಡಿ ಈ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದ ಏಳಿಗೆಗೆ ತಮ್ಮೆಲ್ಲರೂ ತನು ಮನ ಧನ ಎಲ್ಲವನ್ನು ಇದಕ್ಕೆ ಅರ್ಪಿಸಿ ಚೆನ್ನಾಗಿ ಕೆಲಸ ಮಾಡಿರಿ, ದುಡೀರಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೆ ಎಂ ಮುನಿಯಪ್ಪ ಅಂತ ಹೇಳ್ಬಿಟ್ಟು ಕಣ್ಣೂರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದೀನಿ. ಇವತ್ತು ಏನು ನಮ್ಮ ಡೈರಿ ಚುನಾವಣೆ ಬಂತು, ಆ ಒಂದು ನಮ್ಮ ಹನ್ನೊಂದು ಜನ ಸದಸ್ಯರಿಗೂ ನಮ್ಮ ಸುರೇಶ್ ಅಣ್ಣ ಹಾಗೂ ಶರತ್ ಗೌಡರಿಗೂ ನಾಣಿಯವ್ರಿಗೂ ನಾವು ಶುಭ ಕೋರಲು ಇಷ್ಟಪಡ್ತೀವಿ. ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು, ಸುರೇಶ್ ಅಣ್ಣವರು, ನಾಣಿಯವರು ಹಾಗೂ ನಮ್ಮ ಸದಸ್ಯರಿಗೂ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕಣ್ಣೂರಲ್ಲಿ ಜನರಿಗೆ ಶುಭಾಶಯಗಳು ಹೇಳಬೇಕು. ಯಾಕಂತಂದರೆ ಒಂದೇ ಒಂದು ಸಿಂಡಿಕೇಟ್ನ ಇರೋದ ಇಲ್ದೇ ಒಂದೇ ಸಿಂಡಿಕೇಟ್ ಮಾಡಬೇಕು ಅಂತ ಎಲ್ಲ ನಮ್ಗೆ ಸಹಮತ ಕೊಟ್ಟು ಅವ್ರು ನಮ್ಮನ್ನು ಕೈಗೂಡಿಸಿರೋದಕ್ಕೆ ಅವ್ರಿಗೆ ನಾವು ಧನ್ಯವಾದಗಳು ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ.